Sasalu Shri Someshwara ಹಾಗೂ ಶಂಭುಲಿಂಗೇಶ್ವರ ದೇವಾಲಯದ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ, ರಾಜು ಸ್ಪಷ್ಟನೆ.
ತಾಲೂಕಿನ ಕಿಕ್ಕೇರಿಯ ಬಯಲು ಸೀಮೆಯ ಸುಬ್ರಹ್ಮಣ್ಯ ಎಂದೇ ಪ್ರಸಿದ್ಧವಾಗಿರುವ ಸಾಸಲಿನ ಶ್ರೀ ಸೋಮೇಶ್ವರ ಹಾಗೂ ಶ್ರೀ ಶಂಭುಲಿಂಗೇಶ್ವರ ಅವಳಿ ದೇವಾಲಯಗಳಿಗೆ ಕಾರ್ತಿಕ ಸೋಮವಾರದ ದಿನಗಳಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸುತ್ತಿದ್ದು, ವಾರ್ಷಿಕ ಐವತ್ತು ಲಕ್ಷ ರೂಪಾಯಿಗಳಿಗೂ ಹೆಚ್ಚಿನ ಆದಾಯವನ್ನು ತಂದುಕೊಡುವ ಎ ಗ್ರೇಡ್ ದೇವಾಲಯವಾಗಿರುವ ಸಾಸಲು ಕ್ಷೇತ್ರದಲ್ಲಿ ಕಮಿಷನ್ ಹಣದ ಆಸೆಗಾಗಿ ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಗುಣಮಟ್ಟದೊಂದಿಗೆ ನಡೆಯಲು ತೊಂದರೆ ನೀಡಿ ಅಧಿಕಾರಿಗಳು ಹಾಗೂ ಅರ್ಚಕರಿಗೆ ಮಾನಸಿಕವಾಗಿ ಹಿಂಸೆ ನೀಡುತ್ತಿರುವ ಮಹದೇವ ವಿರುದ್ಧ ತಾಲೂಕು ದಂಡಾಧಿಕಾರಿಗಳು ಹಾಗೂ ಮುಜರಾಯಿ ಅಧಿಕಾರಿಗಳಾಗಿರುವ ತಹಶೀಲ್ದಾರರು ಕಾನೂನು ಕ್ರಮ ಕೈಗೊಳ್ಳುವ ಜೊತೆಗೆ ಮಹದೇವ್ ನಡೆಸಿರುವ ಎಲ್ಲಾ ಕಾಮಗಾರಿಗಳ ಬಗ್ಗೆ ಸಮಗ್ರವಾದ ತನಿಖೆ ನಡೆಸಿ ಕಾಮಗಾರಿಯನ್ನು ನಡೆಸದೆ ಬಿಲ್ ಪಡೆದುಕೊಂಡಿರುವ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಈರಾಜು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು ಹಾಗೂ ಅರ್ಚಕರಾದ ಸೋಮೇಶ್, ಪುಟ್ಟರಾಜು, ಶಿವಮೂರ್ತಿ, ಬಿಸಿ ಕುಮಾರ್, ಬಸವರಾಜು, ಶಂಭುಲಿಂಗಪ್ಪ, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷ ಗುರುಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು.
ಹೋಗಿದೆ ಅಂತ ಯಾಕೆ ಹೇಳಿಲ್ಲ? ಟೈಲ್ಸ್ಗೆ ಹೋಗಿದೆ ನಾಲ್ಕೂವರೆ ಲಕ್ಷ, ಎರಡು ಬಿಲ್ ಆಗಿದೆ ಟೈಲ್ಸ್ಗೆ. ಈಗ ಮೊನ್ನೆ ಬ- ತಹಸೀಲ್ದಾರ್ ಮಾಹಿತಿ ಕೊಟ್ಟಿರೋದೆ, ಎರಡು ಬಿಲ್ ಆಗಿದೆ ಟೈಲ್ಸ್ಗೆ. ಆಮೇಲೆ ಮಾದೇವ ಅನ್ನೋರು ಅರವತ್ತು ಅರವತ್ತೈದು ಸಾವಿರ ತಗೊಂಡಿದ್ದಾರೆ. ನಮ್ಮ ಗ್ರಾಮದಲ್ಲಿ ಇಲ್ಲಿ ಅವ್ರು ಕೇಳಿ, ಏನಾದ್ರು ಕೆಲಸ ಮಾಡಿದ್ದಾರೆ ಕೇಳಿ.
ಕೆಲಸ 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 ಮಾಡದೆ ಹಣ ತಗೊಂಡಿದ್ದಾರೆ.
ಸೋಮೇಶ ಅನ್ನೋರ್ಗೆ ಹಾಕ್ಸಿದ್ದಾರೆ, ಹಣ ತಗೊಂಡಿದ್ದಾರೆ. ಸೋಮೇಶ ಅನ್ನೋರ್ಗೆ ಹಾಕ್ಸಿದ್ದಾರೆ, ಪ್ರಕಾಶ್ ಅನ್ನೋರ್ಗೆ ಹಾಕ್ಸಿದ್ದಾರೆ. ಅವರು ನಮ್ಮ ಗ್ರಾಮದಲ್ಲೇ ಇಲ್ಲ, ಅವರು ಸೀಳ್ನರೇರು. ಅವರು ನಮ್ಮ ಗ್ರಾಮದಲ್ಲೆಲ್ಲ ತೊಂಬತ್ತೆರಡು ಸಾವಿರ ಬಿಲ್ ಹಾಕ್ಸಿದ್ದಾರೆ ಇವರೇ.
ಈ ಎಲ್ಲ ಹಗರಣಗಳ ಮೇಲೆ ತನಿಖೆ ಆಗಬೇಕು ಅಂತ ಒತ್ತಾಯ ಮಾಡ್ತೀರಿ ನೀವು.
ಎಲ್ಲ ಹಗರಣದ ಮೇಲೆ ತನಿಖೆ ಆಗಿ ಯಾರೇ ಅವ್ಯವಹಾರ ಮಾಡಿದ್ರು ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು.